ವಡೆ ಏನೋ ನೋಡೋದಕ್ಕೆ ತುಂಬ ಚೆನ್ನಾಗಿದೆ, ಎಷ್ಟು ಗರಿಗರಿಯಾಗಿದೆ ಅಂತಲೂ ತಿಂದು ನೋಡ್ಬಿಡೋಣವಾ. ಹ್ಞೂ ಹ್ಞೂ ಬಿಸಿಗೂ ಆ ಗರ್ಗರಿಯಾಗಿರೋದಕ್ಕೂ ಅದ್ಭುತವಾದ ರುಚಿ. ಹಲೋ ವೀಕ್ಷಕರೇ, ನಮಸ್ಕಾರ. ತಮ್ಮೆಲ್ಲರಿಗೂ ಮತ್ತೊಮ್ಮೆ ಭಾಗ್ಯ ಟಿವಿಗೆ ಸ್ವಾಗತ ಸುಸ್ವಾಗತ ಕೋರ್ತಾ ಇದ್ದೀವಿ ಭಾಗ್ಯ ಮತ್ತು ಗಿರೀಶ್. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಹಸಿ ಬಟಾಣಿಯ ಬಿಸಿ ವಡೆನ ಯಾವ ರೀತಿ ಮಾಡೋದು ಅಂತ ತಿಳಿಸ್ಕೊಡ್ತಾ ಇದ್ದೀವಿ. ಅನೇಕ ಬಗೆಯಲ್ಲಿ ವಡೆನ ತಯಾರು ಮಾಡಿರ್ತೀರ. ಈ ರೀತಿಯಾಗಿ ಹಸಿ ಬಟಾಣಿನ ಉಪಯೋಗಿಸಿ ಒಮ್ಮೆ ವಡೆ ಮಾಡಿ ನೋಡಿ, ಎಷ್ಟು ಚೆನ್ನಾಗಿರ್ತಕ್ಕಂಥ ರುಚಿನ ಒಳಗೊಂಡಿರುತ್ತೆ ಅಂದರೆ ಪದೇ ಪದೇ ಈ ವಡೆನ ಮಾಡೇ ಮಾಡ್ತೀರ ಅಂತ ಹೇಳ್ತಾ, ಹಾಗೆ ಬನ್ನಿ ಈ ಒಂದು ವಡೆ ಮಾಡೋದಕ್ಕೆ ಏನೆಲ್ಲ ಪದಾರ್ಥಗಳು ಬೇಕು, ಹಾಗೆ ತಯಾರು ಮಾಡ್ತಕ್ಕಂಥ ವಿಧಾನ ಹೇಗೆ ಅಂತ ಈಗ ನೀವು ನೋಡ್ಕೊಳ್ಳೋರಂತೆ. ಹೆಸರೇ ಹೇಳೋ ಹಾಗೆ ಹಸಿ ಬಟಾಣಿಯ ವಡೆ ಆಗಿರೋದ್ರಿಂದ ಒಂದು ಕಪ್ ಅಳತೆಯ ಹಸಿ ಬಟಾಣಿನ ತಗೊಂಡಿರ್ತಕ್ಕಂಥದ್ದು, ಹಾಗೆ ಅರ್ಧ ಕಪ್ ಅಳತೆಯ ಕಡಲೆಬೇಳೆನ ತಗೊಂಡಿರ್ತಕ್ಕಂಥದ್ದು. ಈ ಕಡಲೆಬೇಳೆನ ಎರಡು ಗಂಟೆಗಳ ಕಾಲ ನೀರಲ್ಲಿ ನೆನೆಸ್ಬೇಕಾಗತ್ತೆ. ನೋಡಿ, ಕಡಲೆಬೇಳೆನ ಎರಡು ಗಂಟೆಗಳ ಕಾಲ ನೀರಲ್ಲಿ ನೆನೆಸಾದ ನಂತರ ಚೆನ್ನಾಗಿ ನೆಂದು ಮೃದುವಾಗಿರ್ತಕ್ಕಂಥದ್ದು. ಹಾಗೆ ಉಬ್ಬಿ ಅರ್ಧ ಕಪ್ ಇದ್ದಂಥ ಕಡಲೆಬೇಳೆ ಕಂಪ್ಲೀಟಾಗಿ ಒಂದು ಕಪ್ಪಷ್ಟು ಕ್ವಾಂಟಿಟಿ ಆಗಿರ್ತಕ್ಕಂಥದ್ದು. ಈಗ ಇಲ್ಲಿ ನೋಡ್ತಾ ಇರ್ಬೋದು, ಒಂದು ಕಪ್ ಅಳತೆಯ ಹಸಿ ಬಟಾಣಿ ಹಾಗೆ ಒಂದು ಕಪ್ ಅಳತೆಯ ನೆಂದಂಥ ಕಡಲೆಬೇಳೆ ಇರ್ತಕ್ಕಂಥದ್ದು. ಅಂದರೆ ನೀವು ಎಷ್ಟು ಕಡಲೆಬೇಳೆನ ತಗೊಳ್ತೀರಾ ನೆನೆಸಾದ ನಂತರ ಅಷ್ಟೇ ಕ್ವಾಂಟಿಟಿನಲ್ಲಿ ಹಸಿ ಬಟಾಣಿ ತಗೋಬೇಕಾಗತ್ತೆ. ಈಗ ಇವೆರಡನ್ನು ರುಬ್ಕೊಬೇಕು. ಈಗ ಹಸಿ ಬಟಾಣಿ ಹಾಗೆ ಕಡಲೆಬೇಳೆನೂ ರುಬ್ಬೋದಕ್ಕೆ ಮೊದಲು ಒಂದು ಮಿಕ್ಸಿ ಜಾರ್ಗೆ ಸ್ವಲ್ಪ ಸೋಂಪು ಕಾಳು, ಅರ್ಧ ಇಂಚಿನ ಚಕ್ಕೆ, ಎರಡು ಲವಂಗನ ಹಾಕಿ, ಹಾಗೆ ಎಂಟು ಖಾರದ ಮೆಣಸಿನಕಾಯಿ, ಜೊತೆಗೆ ಅರ್ಧ ಗಡ್ಡೆಯಷ್ಟು ಸಿಪ್ಪೆ ತೆಗೆದಂಥ ಬೆಳ್ಳುಳ್ಳಿ ಮತ್ತು ಅರ್ಧ ಇಂಚಷ್ಟು ಹಸಿ ಶುಂಠಿ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಈ ಸಮಯದಲ್ಲೇ ಹಾಕಿ ಒಮ್ಮೆ ಇದನ್ನೆಲ್ಲ ತರ್ತರಿಯಾಗಿ ರುಬ್ಕೊಬೇಕಾಗತ್ತೆ. ಈಗ ಇಲ್ಲಿ ತಾವು ನೋಡ್ತಾ ಇರ್ಬೋದು, ಈ ಒಂದು ಅದಕ್ಕೆ ಮಿಕ್ಸಿ ಜಾರ್ಗೆ ಹಾಕ್ದಂಥ ಪದಾರ್ಥನ ತರ್ತರಿಯಾಗಿ ರುಬ್ಬಿರ್ತಕ್ಕಂಥದ್ದು. ನಂತರ ನೆಂದಂಥ ಕಡಲೆಬೇಳೆನ ನೀರನ್ನು ಸೋರಿಸಿ ಬಳಸ್ತಾ ಇರ್ತಕ್ಕಂಥದ್ದು. ಕಡಲೆಬೇಳೆ ಜೊತೆಗೇ ಸ್ವಲ್ಪ ಹಸಿ ಬಟಾಣಿನೂ ಹಾಕಿ ಎರಡನ್ನೂ ಮಿಕ್ಸ್ ಮಾಡಿ ಹಾಕಬೇಕಾಗತ್ತೆ. ಎರಡನ್ನೂ ಸಹ ಸಮ ಪ್ರಮಾಣದಲ್ಲಿ ಹಾಕಿ ರುಬ್ಕೊಬೇಕಾಗತ್ತೆ. ಆಗ ಎರಡು ಚೆನ್ನಾಗಿ ರುಬ್ಬಿ ಹೊಂದ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ ಅಂತ. ಇದನ್ನು ತೀರಾ ನುಣ್ಣಗೆ ರುಬ್ಬಾರ್ದು, ಒಂದು ನಾಲ್ಕೈದು ಸರಿ ಪಲ್ಸ್ ಮಾಡಿದ್ರೆ ಸಾಕು. ಅಂದರೆ ಮಿಕ್ಸಿನ ಆನ್ ಆಫ್ ಆನ್ ಆಫ್ ಮಾಡಿದ್ರೆ ಸಾಕು, ನೀಟಾಗಿ ತರ್ತರಿಯಾಗಿ ರುಬ್ಬೋದಕ್ಕೆ ಹೆಲ್ಪ್ ಆಗುತ್ತೆ. ನೋಡಿ, ಈಗಿಲ್ಲಿ ಹಸಿ ಬಟಾಣಿ ಹಾಗೆ ಕಡಲೆಬೇಳೆನ ಕೇವಲ ಐದೇ ಐದು ಸೆಕೆಂಡಲ್ಲಿ ತರ್ತರಿಯಾಗಿ ರುಬ್ಬಿರ್ತಕ್ಕಂಥದ್ದು. ಜಸ್ಟ್ ಮೂರಿಂದ ನಾಲ್ಕು ಬಾರಿ ಪಲ್ಸ್ ಮಾಡಿದ್ರೆ ಸಾಕು, ಈ ಹದಕ್ಕೆ ಈಸಿಯಾಗಿ ರುಬ್ಕೊಬೋದು. ಮತ್ತೆ ಉಳಿದಂಥ ಕಡಲೆಬೇಳೆ ಹಾಗೆ ಹಸಿ ಬಟಾಣಿನ ಹಾಕಿ ರುಬ್ಕೊಳ್ಳೋಣ. ಈಗ ನೋಡಿ, ನೀರನ್ನು ಹಾಕದೆ ಹಾಗೆ ತರ್ತರಿಯಾಗಿ ರುಬ್ಬಬೇಕಾಗತ್ತೆ. ನೀರಿನ ಅವಶ್ಯಕತೆ ಬರಲ್ಲ, ಯಾಕೆಂದರೆ ವಡೆ ಆಗಿರೋದ್ರಿಂದ ಸ್ವಲ್ಪ ಹಿಟ್ಟನ್ನು ಗಟ್ಟಿಯಾಗಿ ರುಬ್ಕೊಬೇಕು.
ಈ ರೀತಿ ಎಲ್ಲ ಪದಾರ್ಥನೂ ತರ್ತರಿಯಾಗಿ ರುಬ್ಬಾದ ನಂತರ ಒಂದು ದಪ್ಪನಾದಂಥ ಈರುಳ್ಳಿನ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಚಿಕ್ಕದಾಗಿ ಕಟ್ ಮಾಡಿ ಬಳಸ್ತಾ ಇರ್ತಕ್ಕಂಥದ್ದು. ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸಹ ಭಾಳ ಚಿಕ್ಕದಾಗಿ ಕಟ್ ಮಾಡಿ ಬಳಸ್ತಾ ಇರ್ತಕ್ಕಂಥದ್ದು. ಒಂದು ಇಡಿಯಷ್ಟು ಕೊತ್ತಂಬರಿ ಸೊಪ್ಪು ಸಾಕಾಗುತ್ತೆ. ಹಾಗೆ ಒಂದು ಇಡಿಯಷ್ಟು ಸಬ್ಬಕ್ಕಿ ಸೊಪ್ಪನ್ನು ಸಹ ಚಿಕ್ಕದಾಗಿ ಕಟ್ ಮಾಡಿ ಬಳಸ್ತಾ ಇರ್ತಕ್ಕಂಥದ್ದು. ಈಗ ಈರುಳ್ಳಿ, ಸೊಪ್ಪು ಹಾಗೆ ಮೊದಲೇ ತರ್ತರಿಯಾಗಿ ರುಬ್ಬಿದಂಥ ಹಸಿ ಬಟಾಣಿ ಪೇಸ್ಟ್ ಎಲ್ಲ ಚೆನ್ನಾಗಿ ಬೆರಿಬೇಕು. ಎಲ್ಲ ಪದಾರ್ಥಗಳು ಹಸಿಯಾಗಿ ಇರೋದ್ರಿಂದ, ಕಡಲೆಬೇಳೆನೂ ಚೆನ್ನಾಗಿ ನೆಂದಿರೋದ್ರಿಂದ, ಜೊತೆಗೆ ಈರುಳ್ಳಿನೂ ಸಹ ನೀರು ಬಿಟ್ಕೊಳ್ಳೋದ್ರಿಂದ ನೀರಿನ ಅವಶ್ಯಕತೆ ಏನೂ ಬರೋದಿಲ್ಲ ಮಿಕ್ಸ್ ಮಾಡಬೇಕಾದ್ರೆ. ವಡೆನ ತಯಾರು ಮಾಡ್ದಿರನೇ ಈಗಾಗಲೇ ಹಸಿನಲ್ಲೇ ಒಳ್ಳೆ ಅರೋಮ ಬರ್ತಾ ಇದೆ. ಇನ್ನು ವಡೆ ಬಿಸಿ ಬಿಸಿಯಾಗಿ ಸಿದ್ಧವಾದ್ರಂತೂ ಸೂಪರ್ ಆದಂಥ ಅರೋಮ ಬರುತ್ತೆ. ನೋಡಿ, ಕಂಪ್ಲೀಟಾಗಿ ಹಿಟ್ಟನ್ನು ವಡೆ ಹಾಕೋದಕ್ಕೆ ಸಿದ್ಧ ಮಾಡಾಯಿತು. ವಡೆನ ತಟ್ಟೋದಕ್ಕೂ ಮೊದಲು ಸ್ವಲ್ಪ ಹಿಟ್ಟನ್ನು ತಗೊಂಡು ಉಂಡೆ ಮಾಡ್ಕೋಬೇಕಾಗತ್ತೆ. ಉಂಡೆ ಮಾಡಿ ವಡೆ ಹಿಟ್ಟಿನ ಆಕಾರಕ್ಕೆ ತಟ್ಕೊಂಡ್ರೆ ಸಾಕು. ಈ ರೀತಿ ಒಮ್ಮೆ ಪ್ರೆಸ್ ಮಾಡಿದ್ರೆ ಸಾಕಾಗತ್ತೆ. ಏಕೆಂದರೆ ಎಣ್ಣೆಗೆ ಹಾಕ್ಬೇಕಾದ್ರೆ ಉಂಡೆ ಮಾಡಿ ತಕ್ಷಣಕ್ಕೇ ತಟ್ಟಿ ತಟ್ಟಿ ಹಾಕಬೇಕು, ಆದ ಕಾರಣ ಮೊದಲೇ ತಿಳಿಸಿರ್ತಕ್ಕಂಥದ್ದು. ಬನ್ನಿ, ಈಗ ಎಣ್ಣೆನ ಬಿಸಿ ಮಾಡಿ ತಟ್ಟದಂಥ ವಡೆನೆಲ್ಲ ಡೀಪ್ ಫ್ರೈ ಮಾಡ್ಕೊಳ್ಳೋಣ. ಈಗಿಲ್ಲಿ ವಡೆಗಳನ್ನ ಡೀಪ್ ಫ್ರೈ ಮಾಡೋದಕ್ಕೋಸ್ಕರ ಮೊದಲಿಗೆ ಒಂದು ಬಾಣಲಿನ ಬಿಸಿ ಮಾಡಿಕೊಂಡು ಬಿಸಿಯಾದಂಥ ಬಾಣಲಿಗೆ ಡೀಪ್ ಫ್ರೈ ಮಾಡೋದಕ್ಕೋಸ್ಕರ ಎಣ್ಣೆನ ಹಾಕ್ಕೊಳ್ಳೋಣ. ಡೀಪ್ ಫ್ರೈ ಮಾಡೋದಕ್ಕೆ ಎಷ್ಟು ಬೇಕೋ ಅಷ್ಟು ಎಣ್ಣೆನ ಹಾಕಿ ಹೈ ಫ್ಲೇಮ್ನಲ್ಲೇ ಬಿಸಿ ಮಾಡ್ಕೋಬೇಕು. ನಾವಿಲ್ಲಿ ನಮ್ಮ ಅಡುಗೆಗಳಲ್ಲಿ ಸನ್ಪ್ಯೂರ್ ಅವರ ಫಿಸಿಕಲಿ ರಿಫೈನ್ಡ್ ಸನ್ಫ್ಲವರ್ ಆಯಿಲನ್ನು ಬಳಸ್ತಾ ಇರ್ತಕ್ಕಂಥದ್ದು. ಏಕೆಂದರೆ ಈ ಎಣ್ಣೆಯಲ್ಲಿ ರಿಚ್ ಆಗಿರ್ತಕ್ಕಂಥ ವೈಟಮಿನ್ಸ್ ಎ, ಡಿ, ಇ ಹೇರಳವಾಗಿದೆ. ಹಾಗೆ ಈ ಎಣ್ಣೆಯಲ್ಲಿ ಯಾವುದೇ ರೀತಿಯಾದಂಥ ಕೆಮಿಕಲ್ಸ್ ಇಲ್ಲ, ಹೆಚ್ಚು ಕೊಲೆಸ್ಟ್ರಾಲ್ ಅಂಶ ಸಹ ಇರೋದಿಲ್ಲ. ಹಂಡ್ರೆಡ್ ಪರ್ಸೆಂಟ್ ಪ್ಯೂರಿಟಿ ಆದಂಥ ಎಣ್ಣೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಭಾರತದ ಏಕ ಮಾತ್ರ ಪೇಟೆಂಟೆಡ್ ಟೆಕ್ನಾಲಜಿನ ಒಳಗೊಂಡು ತಯಾರು ಮಾಡ್ತಕ್ಕಂಥ ಎಣ್ಣೆ ಆಗಿರೋದ್ರಿಂದ ನಮ್ಮ ಅಡುಗೆಗಳಲ್ಲಿ ಸನ್ಪ್ಯೂರ್ ಅವರ ಫಿಸಿಕಲಿ ರಿಫೈನ್ಡ್ ಸನ್ಫ್ಲವರ್ ಆಯಿಲನ್ನು ಬಳಸ್ತಾ ಇರ್ತಕ್ಕಂಥದ್ದು. ಈಗಿಲ್ಲಿ ಎಣ್ಣೆನ ಹೈ ಫ್ಲೇಮ್ನಲ್ಲಿ ಬಿಸಿ ಮಾಡ್ಕೊಂಡಿರ್ತಕ್ಕಂಥದ್ದು. ಎಣ್ಣೆ ಬಿಸಿ ಆದ ನಂತರ ಮೀಡಿಯಂ ಫ್ಲೇಮ್ಗೆ ಇಟ್ಕೊಂಡು ವಡೆಗಳನ್ನ ಹಾಕ್ಕೊಳ್ಳೋಣ. ಒಮ್ಮೆಗೆ ಬಾಣಲಿಗೆ ಎಷ್ಟಾಗುತ್ತೋ ಅಷ್ಟು ವಡೆಗಳನ್ನ ಹಾಕೋಣ. ಎಣ್ಣೆಗೆ ಹಾಕ್ಬೇಕಾದ್ರೆ ಸ್ವಲ್ಪ ಹುಷಾರಾಗಿ ನೋಡಿ ನಿಧಾನಕ್ಕೆ ಹಾಕ್ಕೊಳ್ಳಿ. ಯಾವತ್ತು ಡೀಪ್ ಫ್ರೈ ಮಾಡಬೇಕಾದ್ರೆ ಆದಷ್ಟು ತೂಕ ಇರ್ತಕ್ಕಂಥ ಬಾಣಲಿನ ಉಪಯೋಗಿಸಿ, ಆಗ ಅಲುಗಾಡೋದಿಲ್ಲ. ನೋಡಿ, ಒಮ್ಮೆಗೆ ಎಷ್ಟಾಗುತ್ತೋ ಅಷ್ಟು ತಟ್ಟಂಥ ವಡೆಗಳನ್ನ ಎಣ್ಣೆಗೆ ಹಾಕಾದ ನಂತರ ಈ ರೀತಿ ಹೆಚ್ಚು ನೊರೆ ಬರ್ತಾ ಇರುತ್ತೆ. ಒಂದು ಕಡೆ ಚೆನ್ನಾಗಿ ಬೆಂದಾದ ನಂತರ ನೊರೆ ಕಡಿಮೆಯಾಗಿ ವಡೆಗಳು ಎಣ್ಣೆಯಲ್ಲಿ ಕಾಣೋಕ್ಕೆ ಶುರು ಆಗುತ್ತೆ. ಆಗ ಮತ್ತೊಂದು ಕಡೆ ತಿರುಗಿಸಿ ವಡೆನ ಡೀಪ್ ಫ್ರೈ ಮಾಡ್ಕೋಬೇಕಾಗತ್ತೆ. ತುಂಬ ಹೆಚ್ಚಿನ ಕಾವಲ್ಲಿ ವಡೆಗಳನ್ನ ಡೀಪ್ ಫ್ರೈ ಮಾಡಿಕೊಂಡ್ರೆ ಮೇಲೆ ಬಹಳ ಬೇಗ ಬೆಂದು ಬಣ್ಣ ಬರುತ್ತೆ, ಒಳಗಡೆ ಹಸಿ ಹಸಿಯಾಗಿರುತ್ತೆ. ಆದ ಕಾರಣ ಎಣ್ಣೆ ಬಿಸಿ ಮಾಡ್ಕೋಬೇಕಾದ್ರೆ ಮಾತ್ರ ಹೈ ಫ್ಲೇಮಲ್ಲಿ ಮಾಡ್ಕೊ. ಮಿಕ್ಕಿ ಟೈಮಲ್ಲಿ ಲೋ ಟು ಮೀಡಿಯಂ ಫ್ಲೇಮ್ನಲ್ಲೇ ವಡೆಗಳನ್ನ ಡೀಪ್ ಫ್ರೈ ಮಾಡ್ಕೋಬೇಕು.
ವಡೆ ಬಿಡಿಬಿಡಿಯಾಗಿ ಬಂದಿರತಕ್ಕಂಥದ್ದು. ತಳ ಆಗ್ಬೋದು ಅಥವಾ ಒಂದು ವಡೆಗೆ ಇನ್ನೊಂದು ವಡೆ ಆಗ್ಬೋದು, ಅಂಟಿದ್ದೇನಿಲ್ಲ ಇಲ್ಲಿ. ವಡೆ ಚೆನ್ನಾಗಿ ಡೀಪ್ ಫ್ರೈ ಆಗಿ ಮೇಲೆ ನೊರೆ ಕಡಿಮೆ ಆಗಿ ವಡೆಗಳು ಕಾಣ್ತಾ ಇರೋದು. ಚೆನ್ನಾಗಿ ಬೆಂದಿರತಕ್ಕಂಥ ವಡೆನ ಮತ್ತೊಂದು ಕಡೆ ತಿರುಗಿಸೋಣ. ಇನ್ನು ಮಿಕ್ಕಿದ್ದ ವಡೆಗಳು ಸ್ವಲ್ಪ ಡೀಪ್ ಫ್ರೈ ಆಗಬೇಕು. ಮೇಲ್ಗಡೆ ಹಸಿಯಾಗಿ ಕಾಣ್ತಾ ಇರ್ತಕ್ಕಂಥದ್ದು ನೀವು ನೋಡ್ತಾ ಇದ್ದೀರಾ. ಅದು ಸಹ ಬಣ್ಣ ಬಂದಮೇಲೆ ಮತ್ತೊಂದು ಕಡೆ ತಿರುಗಿಸೋಣ. ಈಗ ಒಂದು ಕಡೆ ಬೆಂದಂಥ ವಡೆನೆಲ್ಲ ಮತ್ತೊಂದು ಕಡೆನೂ ತಿರುಗಿಸಿ ಡೀಪ್ ಫ್ರೈ ಮಾಡ್ತಾ ಇರ್ತಕ್ಕಂಥದ್ದು. ಹಾಗೆ ತಾವಿಲ್ಲಿ ನೋಡ್ತಾ ಇರ್ಬೋದು ನೊರೆ ಬರ್ತಾ ಇದೆ. ವಡೆಗಳು ಚೆನ್ನಾಗಿ ಡೀಪ್ ಫ್ರೈ ಆದ ನಂತರ ನೊರೆ ಕಡಿಮೆ ಆಗುತ್ತೆ, ಹಾಗೆ ಎಣ್ಣೆಯಿಂದ ಹೊರ ತೆಗಿಬೇಕಾಗತ್ತೆ. ಈಗ ಇಲ್ಲಿ ತಾವು ನೋಡ್ತಾ ಇರ್ಬೋದು ವಡೆಗಳೆಲ್ಲ ಬಹಳ ಚೆನ್ನಾಗಿ ಬೆಂದಿರ್ತಕ್ಕಂಥದ್ದು. ಎಣ್ಣೆಯಿಂದ ಹೊರ ತೆಗೆಯೋಣ. ವಡೆ ಬಿಸಿನಲ್ಲೇ ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಒಂಚೂರು ತಣ್ಣಗಾದ ನಂತರ ಮತ್ತಷ್ಟು ಕ್ರಿಸ್ಪಿ ಆಗುತ್ತೆ. ಈಗ ಇದನ್ನು ಎಣ್ಣೆ ಸೋರೋದಕ್ಕೆ ಒಂದು ತಟ್ಟೆಗೆ ಅಥವಾ ಒಂದು ಜಾಲರಕ್ಕೂ ಹಾಕೋಣ. ಕಂಪ್ಲೀಟಾಗಿ ವಡೆಗಳನ್ನ ಡೀಪ್ ಫ್ರೈ ಮಾಡಾದ ನಂತರ ತಾವಿಲ್ಲಿ ನೋಡ್ತಾ ಇರ್ಬೋದು ವಡೆಗಳು ಎಷ್ಟು ಚೆನ್ನಾಗಿ ಸಿದ್ಧವಾಗಿದೆ ಅಂತ. ಬಿಸಿ ಬಿಸಿನಲ್ಲೇ ವಡೆ ತಿನ್ನೋದಕ್ಕೆ ಬಹಳ ರುಚಿಯಾಗಿರುತ್ತೆ, ಗರಿಗರಿಯಾಗಿರುತ್ತೆ, ಅದರಲ್ಲೂ ಆರೋಮಭರಿತವಾಗಿರುತ್ತೆ. ಖಂಡಿತ ಈ ರೀತಿಯಾದಂಥ ಹಸಿ ಬಟಾಣಿ ಹಾಗೆ ಕಡಲೆಬೇಳೆಯ ವಡೆನ ಒಮ್ಮೆ ಮಾಡಿ ನೋಡಿ, ಮನೆ ಮಂದಿಯೆಲ್ಲ ಇಷ್ಟಪಡ್ತಾರೆ. ಒಂದು ಡಿಫ್ರೆಂಟ್ ಆದಂಥ ವಡೆಯ ರುಚಿ ಅಂತ ಹೇಳ್ತಾ, ಹಾಗಿದ್ರೆ ಇವತ್ತಿನ ವಿಡಿಯೋದಲ್ಲಿ ನಾವು ಮಾಡಿ ತಿಳಿಸಿದಂಥ Vade Recipe ತಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ಈ ರೆಸಿಪಿ ಬಗ್ಗೆ ತಮಗಿರ್ತಕ್ಕಂಥ ಅನಿಸಿಕೆ ಅಭಿಪ್ರಾಯನ ತಿಳಿಸೋದನ್ನು ಮರಿಬೇಡಿ. ಎಲ್ಲದಕ್ಕಿಂತ ಹೆಚ್ಚಾಗಿ ಈ ವಿಡಿಯೋನ ಮತ್ತೊಬ್ಬರಿಗೂ ಹೆಲ್ಪ್ ಆಗೋ ಹಾಗೆ ಶೇರ್ ಮಾಡಿ ಅಂತ ಹೇಳ್ತಾ ತಮಗೆಲ್ಲರಿಗೂ ಧನ್ಯವಾದನ ತಿಳಿಸ್ತಾ ಇದ್ದೀವಿ. ಮತ್ತೊಂದು ಹೊಸ ವಿಡಿಯೋದಲ್ಲಿ ಹೊಸ ರೆಸಿಪಿ ಜೊತೆ ತಮ್ಮನ್ನ ಭೇಟಿ ಮಾಡ್ತೀವಿ. ಅಲ್ಲಿವರೆಗೂ ನಮಸ್ಕಾರ ವೀಕ್ಷಕರೇ.